Your CONMEBOL Copa America.
Copa America football ಟೂರ್ನಿಯ ಫೈನಲ್ನಲ್ಲಿ ಕೊಲಂಬಿಯಾ ಎದುರು 1-0 ಅಂತರದ ಗೆಲುವು ಸಾಧಿಸುವ ಮೂಲಕ ಅರ್ಜೆಂಟೀನಾ ಪಡೆ ಚಾಂಪಿಯನ್ ಪಟ್ಟಕ್ಕೇರಿದೆ. ಇದರೊಂದಿಗೆ 16ನೇ ಸಲ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡಿದೆ. ನಾಯಕ ಹಾಗೆ ಸ್ಟಾರ್ ಆಟಗಾರ Lionel Messi ಗಾಯಗೊಂಡು ಪೂರ್ಣಾವಧಿ ಮುಗಿಯೋಕ್ಕೂ ಮುಂಚೆನೆ ಮೈದಾನ ತೊರೆದ್ರು ಸಂಘಟಿತ ಆಟ ಆಡಿದ ಅರ್ಜೆಂಟೀನಾ ಪಡೆ ಪ್ರಶಸ್ತಿ ಗೆಲ್ಲುವಲ್ಲಿ ಸಕ್ಸಸ್ ಆಯಿತು. ಫ್ಲೋರಿಡಾದಲ್ಲಿ ನಡೆದ ಪಂದ್ಯದಲ್ಲಿ ಉಭಯ ತಂಡಗಳು ಜಿದ್ದಾಜಿದ್ದಿನ ಹೋರಾಟ ನಡೆಸಿದ್ವು. ಪಂದ್ಯದ ನಿಗದಿತ ಅವಧಿ ಹಾಗೆ ಮೊದಲ ಹೆಚ್ಚುವರಿ ಅವಧಿಯಲ್ಲಿ ಗೋಲು ದಾಖಲಿಸುವುದಕ್ಕೆ ಎರಡೂ ತಂಡಗಳಿಗೂ ಆಗಲಿಲ್ಲ. ಎರಡನೇ ಹೆಚ್ಚುವರಿ ಅವಧಿಯಲ್ಲಿ ಅರ್ಜೆಂಟೀನಾ ತಂಡದ Lautaro Martinez ಅವರು ಪಂದ್ಯದ ಮೊದಲ ಗೋಲು ಬಾರಿಸಿದ್ರು. ಒಟ್ಟಾರೆ 112ನೇ ನಿಮಿಷದಲ್ಲಿ ಬಂದ ಈ ಗೋಲು ಅರ್ಜೆಂಟೀನಾಗೆ ದಾಖಲೆಯ ಪ್ರಶಸ್ತಿಯನ್ನ ತಂದುಕೊಡ್ತು. ಹೀಗಾಗಿ 23 ವರ್ಷಗಳ ನಂತರ ಪ್ರಶಸ್ತಿ ಗೆಲ್ಲೋ ಕನಸು ಕಂಡಿದ್ದ ಕೊಲಂಬಿಯಾ ಆಸೆ ನೆರವೇರಲಿಲ್ಲ. ಇನ್ನು Lionel Messi ಪ್ರಶಸ್ತಿ ಅಂದ್ರೆ ಟ್ರೋಫಿಯನ್ನ ಸ್ವೀಕರಿಸುವಾಗ ಹೇಗೆ ವಾಕ್ ಮಾಡ್ಕೊಂಡು ಬಂದ್ರು ನೋಡಿ. ಇದನ್ನ ನೋಡಿದ್ರೆ ನಿಮ್ಗೆ Rohit Sharma T20 World Cup ಟ್ರೋಫಿಯನ್ನ ಪಡೆಯೋಕೆ ಬಂದಾಗ ಇದೇ ರೀತಿ ನಡ್ಕೊಂಡು ಬಂದಿದ್ರಲ್ವಾ? ಎಸ್, ಆಕ್ಚುಲಿ ಇದು ಮೆಸ್ಸಿ ವಾಕ್. ಇದನ್ನ Rohit Sharma ಫಾಲೋ ಮಾಡಿ ಅದೇ ರೀತಿ ನಡ್ಕೊಂಡು ಬಂದ್ರು. ಯಾವಾಗ್ಲೂ ಟ್ರೋಫಿಯನ್ನ ಪಡೆಯುವಾಗ ಅವರ ಸಾಂಪ್ರದಾಯಿಕ ಸ್ಟೈಲ್ ಟ್ರೋಫಿ ಲಿಫ್ಟ್ ವಾಕ್ ಅನ್ನ ರೀಕ್ರಿಯೇಟ್ ಮಾಡಿದ್ರು Lionel Messi.
Your CONMEBOL.
2022ರಲ್ಲಿ ಕತಾರ್ನಲ್ಲಿ ನಡೆದ ಫಿಫಾ ವಿಶ್ವಕಪ್ ಫೈನಲ್ನಲ್ಲಿ ಅರ್ಜೆಂಟೈನಾ ಫ್ರಾನ್ಸ್ ಅನ್ನ ಸೋಲಿಸಿದ ಮೇಲೆ ಮೆಸ್ಸಿ ಹಾಗೆ ಮಾಡಿದ್ರು. ಕಳೆದ ತಿಂಗಳು ಬಾರ್ಬಡೋಸ್ನ ಕೆನ್ನಿಂಗ್ಟನ್ ಓವಲ್ನಲ್ಲಿ Rohit Sharma ಇದೇ ರೀತಿ ಟ್ರೋಫಿಯನ್ನ ಪಡೆಯುವಾಗ ನಿಧಾನ ನಡಿಗೆಯ ಗೆಸ್ಚರ್ ಅನ್ನ ತೋರಿಸಿದ್ರು. ಇದು ತುಂಬಾನೇ ಜನಪ್ರಿಯತೆಯನ್ನ ಪಡೆದುಕೊಳ್ತು. ಯಾಕಂದ್ರೆ ಮೆಸ್ಸಿಯ ಕಟ್ಟ ಅಭಿಮಾನಿಯಾಗಿರೋ ಭಾರತದ ಸ್ಪಿನ್ನರ್ ಕುಲ್ದೀಪ್ ಯಾದವ್ ರೋಹಿತ್ ಶರ್ಮಾಗೆ ಹೀಗ್ ಮಾಡೋದಕ್ಕೆ ಹೇಳಿದ್ರಂತೆ. ಹಾಗಾಗಿನೇ Rohit Sharma ಮೆಸ್ಸಿ ಸ್ಟೈಲ್ನಲ್ಲಿ ನಡ್ಕೊಂಡು ಬಂದು T20 World Cup ಟ್ರೋಫಿಯನ್ನ ಪಡೆದಿದ್ರು. ಮೆಸ್ಸಿ ಕೂಡ ಈಗ ಟ್ರೋಫಿ ಗೆದ್ದಾಗ ಅದೇ ರೀತಿ ನಡ್ಕೊಂಡು ಬಂದು ಟ್ರೋಫಿಯನ್ನ ಪಡೆದುಕೊಂಡು ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಈ ವಿಡಿಯೋ ಕೂಡ ಈಗ ಸಖತ್ ವೈರಲ್ ಆಗ್ತಾ ಇದೆ.
Your CONMEBOL Copa America USA.